Hello friends, welcome to Manasina ಮಾತು ಮಧುರ ಪಾಡ್ಕಾಸ್ಟ್. ಇದು ಮನಸ್ಸುಗಳಿಂದ ಹೊರಬರುವ ಮಧುರವಾದ ಮಾತುಗಳ ಜಗತ್ತು. ಬನ್ನಿ, ಮನಸ್ಸಿನಿಂದ ಮನಸ್ಸಿಗೆ ಒಂದು ಪುಟ್ಟ ಪಯಣವನ್ನು ಆರಂಭಿಸೋಣ. ನಿಮ್ಮೆಲ್ಲರಿಗೂ ನನ್ನ 17ನೆಯ ಎಪಿಸೋಡ್ಗೆ ಸ್ವಾಗತ. ಇವತ್ತು ವಿಶೇಷವಾದ ದಿನ. ಸೊ ನಿಮ್ಮೆಲ್ಲರನ್ನೂ ಒಂದು ಹಳೆಯ ಜಗತ್ತಿಗೆ ಕರೆದೊಯ್ಯುತ್ತಿದ್ದೇನೆ. ಅದೇ ನಿಮ್ಮ ಹೃದಯದಲ್ಲಿರುವ ನಿಮ್ಮ ಸ್ನೇಹಿತರ ನೆನಪಿಗೆ, ಒಂದು ಬೆಂಚಿನ ಮೇಲೆ ಕುಳಿತ ಮುಗುಳು ನಗೆಯ ನೆನಪಿಗೆ. ಇದು ಸ್ನೇಹದ ಹಾದಿಯ ಕತೆ. ಪಠ್ಯದ ಪುಸ್ತಕ ಮುಗಿದರೂ ಸ್ನೇಹದ ಪುಟಗಳು ಇನ್ನೂ ಮುಚ್ಚಿಲ್ಲ. ಆ ದಿನ ಅಮ್ಮ ನನಗೆ ಹೊಸ ಯೂನಿಫಾರ್ಮ್ ತೊಡಿಸಿ ಕೈ ಹಿಡಿದು ಶಾಲೆಗೆ ಕರೆದುಕೊಂಡು ಹೋದರು. ನನಗೆ ತುಂಬ ಕಳವಳ ಆಗ್ತಾ ಇತ್ತು. ಆದರೆ ಅದೇ ಸಮಯಕ್ಕೆ ಒಬ್ಳು ನನ್ನ ಹತ್ರ ಬಂದು ನಿನ್ನ ಹೆಸರೇನು ಅಂತ ಕೇಳಿದ್ಲು. ಹೀಗೆ ನಾವಿಬ್ಬರು ಪರಿಚಯ ಆದ್ವಿ. ಇಷ್ಟೇ ನೋಡಿ, ಅಕ್ಷರಗಳ ಜೊತೆಗೆ ಸ್ನೇಹದ ಪಾಠ ಶುರುವಾಯಿತು. ನಾವಿಬ್ಬರು ತುಂಬ ಒಳ್ಳೆಯ ಸ್ನೇಹಿತರಾಗಿ ಪೆನ್ಸಿಲ್ ಶೇರ್ ಮಾಡ್ತಿದ್ವಿ, ಲಂಚ್ ಬಾಕ್ಸ್ ಕೂಡ. ಹೀಗೆ ಚಿಕ್ಕ ಚಿಕ್ಕ ಕ್ಷಣಗಳನ್ನು ತುಂಬ ಆನಂದದಿಂದ ಕಳೀತಾ ಇದ್ದ ದಿನಗಳು. ಇನ್ನು ಹೈಸ್ಕೂಲ್ ಸ್ನೇಹ ಅಂದರೆ ಜೀವನದ ಸುಂದರ ಅಧ್ಯಾಯ. ಅದರಲ್ಲಿಯೂ ಲಾಸ್ಟ್ ಬೆಂಚ್ ಫ್ರೆಂಡ್ಶಿಪ್ ಎಂದರೆ ನಿರಾಕಾರದೊಳಗಿನ ಸಾರ್ಥಕತೆ. ಒಂದಿಷ್ಟು ತುಂಟತನ, ಒಂದಿಷ್ಟು ತಾಳ್ಮೆ, ಹೆಚ್ಚು ಭಾವನೆಗಳ ಮಿಲನ. ಕ್ಲಾಸ್ನಲ್ಲಿ ಟೀಚರ್ಸ್ ಪಾಠ ಮಾಡ್ತಿದ್ರೆ ಲಾಸ್ಟ್ ಬೆಂಚಸ್ ಅಲ್ಲಿ ಅವರ ಜೀವನ ಪಾಠ ನಡೆಸ್ತಿರ್ತಾರೆ. ಟೀಚರ್ಸ್ನ ಮಿಮಿಕ್ರಿ ಮಾಡಿಕೊಂಡು ಫಸ್ಟ್ ಕ್ರಶ್ ಬಗ್ಗೆ ಡಿಸ್ಕಸ್ ಮಾಡೋದು, ಹೀಗೆ ತಲೆಹರಟೆ ಮಾಡ್ತಾ ಕಳೆದ ದಿನಗಳು ಇಂದಿಗೂ ನಮ್ಮ ಕಣ್ಮುಂದೆ ಬರುತ್ತೆ ಅಲ್ವಾ? ಇನ್ನು ಫೇರ್ವೆಲ್ ಡೇ ಅಂದರೆ ಸ್ಕೂಲ್ ಲೈಫ್ನ ವಿದಾಯದ ದಿನ. ಬಟ್ ಹೈಸ್ಕೂಲ್ ಫ್ರೆಂಡ್ಶಿಪ್ಗೆ ಮುಕ್ತಾಯವೇ ಇಲ್ಲ ಬಿಡಿ. ಆ ಸಮಯದ ಸ್ನೇಹ ಕಾಂಟ್ಯಾಕ್ಟ್ ಇಲ್ಲದಿದ್ದರೂ ಮನಸ್ಸಿನಲ್ಲಿ ಇನ್ನೂ ಜೀವಂತವಾಗಿದೆ. ಇವತ್ತಿಗೂ ಎಲ್ಲರೂ ಫ್ರೆಂಡ್ಶಿಪ್ ಅಂದರೆ ತಕ್ಷಣ ನೆನಪಿಗೆ ಬರೋದು ಹೈಸ್ಕೂಲ್ ಫ್ರೆಂಡ್ಸ್ ಅಲ್ವಾ? ಪಾಠಕ್ಕಿಂತ ಜಾಸ್ತಿ ನಗು ಕಲಿಸಿದ್ದವರು ಹೈಸ್ಕೂಲ್ ಫ್ರೆಂಡ್ಸ್. ಎಲ್ಲ ಹೊಸ ಸ್ನೇಹದ ಹಿಂದೆ ಇರುವ ಹಳೆಯ ನೆನಪಿನ ಶಕ್ತಿ ಹೈಸ್ಕೂಲ್ ಸ್ನೇಹ. ಏನಂತೀರಾ? ನಾವು ಫೇರ್ವೆಲ್ ಮುಗಿಸಿ ಹೈಸ್ಕೂಲ್ ಲೈಫ್ಗೆ ವಿದಾಯ ಹೇಳಿ ನಮ್ಮ ಪಯಣವನ್ನು ಕಂಟಿನ್ಯೂ ಮಾಡ್ತೀವಿ. ನಮ್ಮ ಮುಂದಿನ ಪಯಣ PUC life. PU life ಅಂದರೆ ಎಲ್ಲರ ಮನಸ್ಸುಗಳಲ್ಲಿ ಕನಸುಗಳು ಉಕ್ಕುತ್ತಿದ್ದ ಸಮಯ. ಮೊದಲ ದಿನ, ಹೊಸ ಕಾಲೇಜ್, ಹೊಸ ಫೇಸಸ್, ಹೃದಯದಲ್ಲಿ ನಡುಕ, ನಾನಿಲ್ಲಿ ಹೇಗೆ ಅಡ್ಜಸ್ಟ್ ಆಗ್ತೀನೋ ಅಂತ. ಆದರೆ ಅಷ್ಟರಲ್ಲೇ ಸ್ಮೈಲ್ ಮಾಡ್ತಾ ಒಬ್ಳು ಬಂದು, ನೀನು ಸೈನ್ಸಾ? ಓ, ನಾನು ಅದೇ. ಹೀಗೆ ಆರಂಭವಾಗುತ್ತೆ ಹೊಸ ದೋಸ್ತಿಯ ಪಾಠ. PUC ಟೈಮಲ್ಲಿ ಸ್ವಲ್ಪ ಎಕ್ಸಾಮ್ ಟೆನ್ಷನ್ ಮತ್ತು ಪ್ರೆಷರ್ ಜಾಸ್ತಿ ಇದ್ದ ಕಾರಣ ನಾವು ತುಂಬ ಎಂಜಾಯ್ ಮಾಡಲು ಸಾಧ್ಯವಾಗಲ್ಲ.
PU friends ಜೊತೆ ಕಡಿಮೆ ಸಮಯ ಕಳೆದರೂ ಹೆಚ್ಚು ನೆನಪುಗಳಿದ್ದುವು. ಅದು ತೋರಿಕೆ ಫ್ರೆಂಡ್ಶಿಪ್ ಅಲ್ಲ, ಮೌನದಲ್ಲೂ ಮೀನಿಂಗ್ ಇದ್ದ ಸ್ನೇಹ ಅದು. ಆಮೇಲೆ ಬರುತ್ತೆ ನೋಡಿ ಡಿಗ್ರಿ ಲೈಫ್. ಅದು ಫ್ಯೂಚರ್ ಬಿಲ್ಡ್ ಮಾಡುವ ಸ್ಟೇಜ್. ಆದರೆ ಒಂದು ಬಾರಿ ಹಿಂತಿರುಗಿ ನೋಡಿ, ಅಲ್ಲಿ ನೆನಪಾಗುವುದು ಸಿಲೆಬಸ್ ಅಲ್ಲ, ನಿಮ್ಮ ಜೀವನದ ಮೆಮೊರಬಲ್ ಡೇಸ್. ಫಸ್ಟ್ ಸೆಮಿಸ್ಟರಲ್ಲಿ ಎಲ್ಲರೂ ಸ್ಟ್ರೇಂಜರ್ಸ್, ಆದರೆ ಅವರೇ ನಮಗೆ ಸೋಲ್ಮೇಟ್ಸ್ಗಳಾಗ್ಬಿಡ್ತಾರೆ. ಕ್ಲಾಸಲ್ಲಿ ಮಾಸ್ ಬಂಕ್ ಮಾಡೋ ಮಜಾನೇ ಬೇರೆ ಇತ್ತು ಅಲ್ವಾ? ಇನ್ನು ಇಂಟರ್ನಲ್ಸ್ ಹತ್ರ ಬಂದಾಗ ಲೈಬ್ರರಿ ಮತ್ತು ಜೆರಾಕ್ಸ್ ಶಾಪಲ್ಲಿ ಕ್ಯೂ ನಿಲ್ತಾ ಇದ್ವಿ. ಎಕ್ಸಾಮ್ಸ್ಗೆ ಮಾಡ್ತಿದ್ದಂತಹ ಲಾಸ್ಟ್ ಮಿನಿಟ್ ಜುಗಾಡ್ ನೆನೆಸ್ಕೊಂಡ್ರೆ ಇವಾಗಲೂ ನಗು ಬರುತ್ತೆ. ಇನ್ನು ಕಾಲೇಜ್ ಫೆಸ್ಟ್ಗಳಲ್ಲಿ ಫ್ರೆಂಡ್ಸ್ ಎಲ್ಲ ಸೇರಿ ತುಂಬ ಎಂಜಾಯ್ ಮಾಡ್ತಾ ಇದ್ವಿ. ಫೆಸ್ಟ್ ಅಂದರೆ ಕೇವಲ ಕಾಲೇಜ್ದಷ್ಟೇ ಅಲ್ಲ, ಅದು ನಮ್ಮನೆ ಹಬ್ಬ ಥರ ಆಚರಿಸ್ತಾ ಇದ್ವಿ. ಡಿಗ್ರಿ ಲೈಫ್ ಮುಗ್ದಿರಬಹುದು, ಆದರೆ ಆ ಡಿಗ್ರಿ ಫ್ರೆಂಡ್ಸ್ ಜೊತೆಗೆ ಕಳೆದ ಕ್ಷಣಗಳು ನಮ್ಮನ್ನು ಯಾವಾಗಲೂ ಕಾಡ್ತವೆ. ಅದಕ್ಕೆ ಗ್ರ್ಯಾಜುಯೇಷನ್ ಇಲ್ಲ. ನಾವೆಲ್ಲ ಇವತ್ತು ಬೇರೆ ಬೇರೆ ದಿಕ್ಕಿನಲ್ಲಿರಬಹುದು. ಡಿಗ್ರಿ ಮುಗಿದು ಹಲವಾರು ಸರ್ಟಿಫಿಕೇಟ್ಗಳನ್ನು ತಗೊಂಡಿರಬಹುದು. ಆದರೂ ನಮ್ಮ ಓಲ್ಡ್ ಗ್ರೂಪ್ ಫೋಟೋಸ್ನೆಲ್ಲ ನೋಡಿದಾಗ ಅವರ ಹೆಸರು ನೆನಪಿಸಿಕೊಳ್ಳೋ ಕ್ಷಣ ಇದೆಯಲ್ಲ, ಅದು ನಿಜವಾದ ಸ್ನೇಹ. ನಾವೆಲ್ಲರೂ ಜೀವಂತ ನೆನಪುಗಳ ವಾಕಿಂಗ್ ಆಲ್ಬಮ್. ಅದರಲ್ಲಿ ಬೆರಗಿನ ಪುಟಗಳೇ ನಮ್ಮ ಸ್ನೇಹಿತರು. ಏನೇ ಆಗಲಿ, ಜೀವನದಲ್ಲಿ ಒಂದು ಓಲ್ಡ್ ಫೋಟೋ, ಒಂದು ಸಾಂಗ್, ಒಂದು ಬೆಂಚ್ ಎಲ್ಲವೂ ಮತ್ತೆ ಮತ್ತೆ ನಮ್ಮ ಸ್ನೇಹಿತರ ನೆನಪಿಗೆ ಕರೆದೊಯ್ಯುತ್ತವೆ, ಅವರ ಅನುಪಸ್ಥಿತಿಯಲ್ಲೂ. ಇದೇ ಸ್ನೇಹ ಜೀವಂತ ಅನ್ನೋದಕ್ಕೆ ಸಾಕ್ಷಿ. ಸ್ನೇಹ ಎಂಬುದು ಮಾತನಾಡದೇ ಇದ್ದರೂ ಮನಸ್ಸನ್ನು ಮುಟ್ಟುವ ಮೌನ ಬಾಂಧವ್ಯ. ದೂರವಾದರೆ ದೂರವಾಗದು, ಮರೆತರೆ ಮರೆಯಲಾಗದು. ಒಂದಾದ ಮೇಲೆ ಹೃದಯದ ಪುಟವನ್ನೇ ಆವರಿಸಿಕೊಳ್ಳುವ ಸುಂದರ ನೆನಪು. ಈ ಸ್ನೇಹಿತರ ದಿನದಂದು ಅಂದು ಜೊತೆ ಕೂತ ಗೆಳತಿಯನ್ನು, ಶಿಕ್ಷಕರ ಮುಂದೆ ನಗು ಮುಚ್ಚಿದ ಗೆಳತಿಯನ್ನು, ಬ್ರೇಕ್ ಟೈಮಲ್ಲಿ ಸ್ನ್ಯಾಕ್ಸ್ ಹಂಚಿದ ಗೆಳತಿಯನ್ನು, ಆ ಎಲ್ಲ ಕ್ಷಣಗಳನ್ನು ನೆನಪಿಸೋಣ. ನೀವು ದೂರ ಇದ್ದರೂ ನಿಮ್ಮ ನೆನಪುಗಳ ಸೌರಭ ನನ್ನ ಹೃದಯದಲ್ಲಿ ಇನ್ನೂ ಸುಗಂಧವಾಗಿಯೇ ಇದೆ. ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಸ್ನೇಹಿತರ ದಿನದ ಶುಭಾಶಯಗಳು. ಈ ಎಪಿಸೋಡ್ ನೋಡಿದ ಮೇಲೆ ನಿಮ್ಮ ಹೃದಯದಲ್ಲಿ ಯಾರಾದರೂ ಹಳೆ ಸ್ನೇಹಿತರು ನೆನಪಾಗಿದ್ದರೆ ಒಮ್ಮೆ ಕಾಲ್ ಮಾಡಿ ಅವರಿಗೂ ವಿಶ್ ಮಾಡಿ. ಇವತ್ತಿನ ಎಪಿಸೋಡ್ ಎಲ್ಲರಿಗೂ ಇಷ್ಟವಾಯಿತೆಂದು ನಂಬಿದ್ದೇನೆ. ಮತ್ತೊಂದು ಮಧುರ ಮಾತಿಗಾಗಿ ಮತ್ತೆ ಸಿಗೋಣ. ನಮಸ್ಕಾರ.